ಇನ್ನು ಆನ್ ಗೋಯಿಂಗ್ Enquiry ಇರುವಾಗ ಅಲ್ಲಿ ಏನ್ ಪ್ರಶ್ನೆ ಕೇಳಿದ್ರು, ಏನು ಉತ್ತರ ಹೇಳಿದೆ, ಇದಕ್ಕೆಲ್ಲ ಉತ್ತರ ಇರಲ್ಲ ನಮ್ಮ ಹತ್ರ.
ಹೌದು ಸರ್.
ದಯವಿಟ್ಟು ಈಗ ಸ್ವಲ್ಪ ಆಗಿದೆ ಇವತ್ತು, ಇನ್ನು ಮತ್ತೆ ಇನ್ನೂ ಒಂದು ದಿವಸ ಎರಡು ದಿವಸ ಕರಿಬಹುದು. ಮುಂದೆ ನೋಟಿಸ್ ಕೊಡ್ತಾರೆ, ಅವತ್ತು ಬಂದ ದಿವಸ ನಾನು ನಿಮ್ಗೆ ತಿಳಿಸ್ತೀನಿ.
ಅವ್ರು ಕೇಳಿರೋ ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರ ಸಿಗ್ತಾ ಸರ್?
ಮತ್ತೆ ವಾಪಸ್ ಬರಕ್ಕೆ ವಿಚಾರಣೆ ಕರೆದಿದ್ರೆ ಯಾವಾಗ ಸರ್?
ಹೌದು, ತಿಳಿಸ್ತಾರೆ.
ಈ 464 ಸಂಬಂಧಪಟ್ಟಂಗೆ ಕೇಳಿದ್ರೆ ಸರ್ ಸರ್ವೆ ನಂಬರು?
ಇಲ್ಲ, ಅದೆಲ್ಲ ನಿಮ್ಗೆ ದಯವಿಟ್ಟು.
ಅಲ್ಲ ಸರ್, 14 ಸೈಟ್ ಬಗ್ಗೆ ಮಾತಾಡಿದ್ರ ಹೇಗೆ? 14 ಸೈಟ್ ಬಗ್ಗೆ ಕೇಳಿದ್ರ?
ಇಲ್ಲ, ಅದೆಲ್ಲ ಇನ್ವೆಸ್ಟಿಗೇಷನ್.
ಅಲ್ಲ ಸರ್, 464 ಬಗ್ಗೆ ಕೇಳಿದ್ರ ಹೇಗೆ ಅಂತ ಸರ್?
ಇನ್ನು ಆನ್ ಗೋಯಿಂಗ್ Enquiry ಇರುವಾಗ ಅಲ್ಲಿ ಏನ್ ಪ್ರಶ್ನೆ ಕೇಳಿದ್ರು, ಏನು ಉತ್ತರ ಹೇಳಿದೆ, ಇದಕ್ಕೆಲ್ಲ ಉತ್ತರ ಇರಲ್ಲ ನಮ್ಮ ಹತ್ರ.
ಹೌದು ಸರ್.
ದಯವಿಟ್ಟು ಈಗ ಸ್ವಲ್ಪ ಆಗಿದೆ ಇವತ್ತು, ಇನ್ನು ಮತ್ತೆ ಇನ್ನೂ ಒಂದು ದಿವಸ ಎರಡು ದಿವಸ ಕರಿಬಹುದು. ಮುಂದೆ ನೋಟಿಸ್ ಕೊಡ್ತಾರೆ, ಅವತ್ತು ಬಂದ ದಿವಸ ನಾನು ನಿಮ್ಗೆ ತಿಳಿಸ್ತೀನಿ.
ಅವ್ರು ಕೇಳಿರೋ ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರ ಸಿಗ್ತಾ ಸರ್?
ಮತ್ತೆ ವಾಪಸ್ ಬರಕ್ಕೆ ವಿಚಾರಣೆ ಕರೆದಿದ್ರೆ ಯಾವಾಗ ಸರ್?
ಹೌದು, ತಿಳಿಸ್ತಾರೆ.
ಈ 464 ಸಂಬಂಧಪಟ್ಟಂಗೆ ಕೇಳಿದ್ರೆ ಸರ್ ಸರ್ವೆ ನಂಬರು?
ಇಲ್ಲ, ಅದೆಲ್ಲ ನಿಮ್ಗೆ ದಯವಿಟ್ಟು.
ಅಲ್ಲ ಸರ್, 14 ಸೈಟ್ ಬಗ್ಗೆ ಮಾತಾಡಿದ್ರ ಹೇಗೆ? 14 ಸೈಟ್ ಬಗ್ಗೆ ಕೇಳಿದ್ರ?
ಇಲ್ಲ, ಅದೆಲ್ಲ ಇನ್ವೆಸ್ಟಿಗೇಷನ್.
ಅಲ್ಲ ಸರ್, 464 ಬಗ್ಗೆ ಕೇಳಿದ್ರ ಹೇಗೆ ಅಂತ ಸರ್?
ಇನ್ನು ಆನ್ ಗೋಯಿಂಗ್ Enquiry ಇರುವಾಗ ಅಲ್ಲಿ ಏನ್ ಪ್ರಶ್ನೆ ಕೇಳಿದ್ರು, ಏನು ಉತ್ತರ ಹೇಳಿದೆ, ಇದಕ್ಕೆಲ್ಲ ಉತ್ತರ ಇರಲ್ಲ ನಮ್ಮ ಹತ್ರ.
ಹೌದು ಸರ್.
ದಯವಿಟ್ಟು ಈಗ ಸ್ವಲ್ಪ ಆಗಿದೆ ಇವತ್ತು, ಇನ್ನು ಮತ್ತೆ ಇನ್ನೂ ಒಂದು ದಿವಸ ಎರಡು ದಿವಸ ಕರಿಬಹುದು. ಮುಂದೆ ನೋಟಿಸ್ ಕೊಡ್ತಾರೆ, ಅವತ್ತು ಬಂದ ದಿವಸ ನಾನು ನಿಮ್ಗೆ ತಿಳಿಸ್ತೀನಿ.
ಅವ್ರು ಕೇಳಿರೋ ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರ ಸಿಗ್ತಾ ಸರ್?
ಮತ್ತೆ ವಾಪಸ್ ಬರಕ್ಕೆ ವಿಚಾರಣೆ ಕರೆದಿದ್ರೆ ಯಾವಾಗ ಸರ್?
ಹೌದು, ತಿಳಿಸ್ತಾರೆ.
ಈ 464 ಸಂಬಂಧಪಟ್ಟಂಗೆ ಕೇಳಿದ್ರೆ ಸರ್ ಸರ್ವೆ ನಂಬರು?
ಇಲ್ಲ, ಅದೆಲ್ಲ ನಿಮ್ಗೆ ದಯವಿಟ್ಟು.
ಅಲ್ಲ ಸರ್, 14 ಸೈಟ್ ಬಗ್ಗೆ ಮಾತಾಡಿದ್ರ ಹೇಗೆ? 14 ಸೈಟ್ ಬಗ್ಗೆ ಕೇಳಿದ್ರ?
ಇಲ್ಲ, ಅದೆಲ್ಲ ಇನ್ವೆಸ್ಟಿಗೇಷನ್.
ಅಲ್ಲ ಸರ್, 464 ಬಗ್ಗೆ ಕೇಳಿದ್ರ ಹೇಗೆ ಅಂತ ಸರ್?